ಟಿವಿ ಟ್ವೆಂಟಿ ಫೋರ್ ನ್ಯೂಸ್ ವಾಹಿನಿಗೆ ಸ್ವಾಗತ ಯತ್ನಾಳ್ ನಮ್ಮ ಪಕ್ಷಕ್ಕೆ ಬಂದ್ರೆ ಕರೆದುಕೊಳ್ತೀವಿ ಹೈಕಮಾಂಡ್ ಜೊತೆಗೆ ಚರ್ಚೆ ಮಾಡಿ ಕರೆದುಕೊಂಡು ಬನ್ನಿ ಅಂದ್ರೆ ನಾನೇ ಬಸನಗೌಡ ಪಾಟೀಲ್ ಯತ್ನಾಳ್ ಅವರನ್ನ ಕಾಂಗ್ರೆಸ್ ಕರೆದುಕೊಂಡು ಬರ್ತೀನಿ ಅಂತ ಹುಬ್ಬಳ್ಳಿಯಲ್ಲಿ ಶಾಸಕ ರಾಜು ಹೇಳಿಕೆ ಕೊಟ್ಟಿದ್ದಾರೆ ಮಾಧ್ಯಮದವರ ಜೊತೆ ಮಾತನಾಡಿ ಬೆಲೆ ಏರಿಕೆಯಿಂದ ಅಷ್ಟು ಹೊರೆ ಆಗೋದಿಲ್ಲ ನಮಗೂ ಇತಿಮಿತಿ ಇರುತ್ತೆ ಹೊಸ ಬಸ್ ನಿಲ್ದಾಣ ನಿರ್ಮಾಣ ಹೊಸ ಬಸ್ ಖರೀದಿ ಮಾಡ್ತಾ ಇದ್ದೇವೆ ವ್ಯವಸ್ಥೆ ಸರಿಪಡಿಸಬೇಕು ನೋ ಪ್ರಾಫಿಟ್ ನೋ ಲಾಸ್ ನಲ್ಲಿ ಸಂಸ್ಥೆ ನಡಿಬೇಕು ಐದು ಗ್ಯಾರಂಟಿ ಜನರಿಗೆ ಉಪಯೋಗ ಆಗ್ತಾ ಇದೆ ಯಾರು ವಿರೋಧ ಮಾಡ್ತಾ ಇದ್ರು ಅವರು ನಮ್ಮನ್ನ ಕಾಪಿ ಮಾಡ್ತಾ ಇದ್ದಾರೆ ಸರ್ಕಾರದಲ್ಲಿ ಅಡೆತಡೆ ಸಹಜ ಆದ್ರೆ ಸಿದ್ದರಾಮಯ್ಯ ಪಾರದರ್ಶಕವಾಗಿ ನಡೆಸ್ತಾ ಇದ್ದಾರೆ ಎಂದಿದ್ದಾರೆ ಅದು ನೋಡ್ರಿ ಅದು ಕೆಲವ ವಿರೋಧ ಪಕ್ಷದವ್ರು ಅಲ್ಲಿ ಪ್ರಸ್ತಾಪ ಮಾಡಿದ್ರು ಇವ್ರು ಕೇಳಿದಕ್ಕಾಗಿ ಅದನ್ನ ಪ್ರಸ್ತಾಪ ಮಾಡಿದ ಬಳಕ ಉತ್ತರ ಕೊಡ್ಬೇಕಲ್ಲ ಅವ್ರ ಹೆಸರು ತಗೊಂಡ್ರು ರಾಜನ ಹೆಸರು ಯಾರು ತಗೊಂಡ್ರು ಮಾಡ್ಲಿಲ್ಲ ಅದು ತಗೊಂಡ್ ಬಳಿಕ ಅದನ್ನ ಸುಮ್ಮನೆ ಕೂತಿದ್ರು ಅದು ಪ್ರೂಫ್ ಪತ್ರ ಮಾಡ್ತಿದ್ರು ಅದಕ್ಕೊಂದು ಏನಾದ್ರು ಸರಿಯಾದ ಉತ್ತರ ಕೊಡ್ಬೇಕಾಯ್ತು ಅವರು ಉತ್ತರವನ್ನು ಕೊಟ್ಟಿದಾರ ಬರ್ತು ಅಲ್ಲಿ ಸದನದಾಗ ಚರ್ಚೆ ಮಾಡುವಂತದ್ದು ವಿಷಯ ಅದೇ ಅಜೆಂಡಾದಾಗಿತ್ತಜೆಂಡಾದ್ರೆ ಸ್ಪೀಕರ್ ಏನ್ ಚರ್ಚೆಗೆ ಅವಕಾಶ ಕೊಟ್ರ ಅವನು ಬಜೆಟ್ ಮೇಲೆ ಮತ್ತು ಮಾತಾಡ್ತಾ ಮಾತಾಡ್ತಾ ಈ ವಿಷಯನ ಪ್ರಸ್ತಾಪ ಮಾಡಿರಿ ಅವ್ರು ರಾಜನ್ ಅವ್ರ ಹೆಸರು ತೊಗೊಂಡಾಗ ಅವ್ರು ಅದಕ್ಕೆ ನನ್ನ ಹೆಸರು ಸದನದಾಗ ತೊಗೊಂಡ್ ಬಳಕ ನಾನು ಅದಕ್ಕೆ ಉತ್ತರ ಕೊಡದೆ ಹೋಗಿದ್ರೆ ನಾನು ತಪ್ಪಸ್ತೀ ಸಿದ್ಧ ಆಗ್ತೈತಿ ಅದಕ್ಕಾಗಿ ಅದನ್ನ ಮಾತಾಡಿದ್ರೆ ಅದಕ್ಕೇನು ಭಾಳ ನೀವು ಚರ್ಚೆಗೆ ಕೊಡಬೇಡ್ರಿ ಡೆವಲಪ್ಮೆಂಟ್ ಸಲುವಾಗಿ ನೋಡೋಣ ಅದು ಅವರ ಪಕ್ಷದ ವಿಷಯ ನಾವೇ ಹೆಂಗೆ ಹೇಳೋಣ ಅದನ್ನ ಅವ್ರ ಪಕ್ಷದ ವಿಷಯ ನಾನು ಕಾಂಗ್ರೆಸ್ ಅವ್ರ ಬಿ ಜೆ ಪಿ

ಡೆವಲಪ್ಮೆಂಟ್ ಸಲುವಾಗಿ ಅಭಿವೃದ್ಧಿ ಸಲುವಾಗಿ ಅವರು ಕೇಂದ್ರೀಯ ಮಂತ್ರಿಗಳಿದ್ದಾರು ಭೇಟಿ ಮಾಡೋದು ಈಗ ನಾನು ಹೋಗಿ ನರೇಂದ್ರ ಮೋದಿ ಅವ್ರನ್ನ ಭೇಟ ಆದರೆ ರಾಜೀವ್ ಅವರು ಕಾಂಗ್ರೆಸ್ದ ಎಮ್ ಎಲ್ ಎ ಕರ್ನಾಟಕ ಇದು ವಾಯವ್ಯ ಕರ್ನಾಟಕ ಅಧ್ಯಕ್ಷರು ನರೇಂದ್ರ ಮೋದಿ ಅವರು ಭೇಟ ಅದು ಬೇರೆ ಸ್ವರೂಪ ಯಾಕೆ ಕೊಡ್ತಾರೆನಾ ಬೇಕಾಗಿಲ್ಲ ಏನೋ ಅಭಿವೃದ್ಧಿ ಸಲುವಾಗಿ ಭೇಟಿಯಾಗಿರಬೇಕು ರಾಜ್ಯದ ಹಿತದೃಷ್ಟಿಯಿಂದ ಅದು ಅಭಿವೃದ್ಧಿ ದೃಷ್ಟಿಯಿಂದ ಭೇಟಿಯಾಗಿರ್ತಾರೆ ಅದಕ್ಕೆ ಬೇರೆ ವಿಷಯ ಚರ್ಚೆ ಕೊಡೋದು ಅವಶ್ಯಕತೆ ಇಲ್ಲ ಥ್ಯಾಂಕ್ ಯು ಅವರೇ ಹೇಳಿದಾರಲ್ಲ ರೀ ಅವ್ರೇನು ಹೇಳಿದರು ಅದು ಪ್ರೂ ಸಿದ್ಧ ಮಾಡಿ ತೋರಿಸಿದ್ದಾದ್ರೆ ನಾನು ರಾಜಕೀಯದಿಂದ ನಿವೃತ್ತಿ ಆಗ್ತೀನಿ ನಾನು ಹಂಗೆ ಮಾತಾಡೇ ಇಲ್ಲ ಅಂತೇಳಿ ಸ್ವಂತ ಡಿ ಕೆ ಶಿವಕುಮಾರ್ ಅವರು ಹೇಳಿದರು ಸಂವಿಧಾನ ಬದಲಾವಣೆ ಬಗ್ಗೆ ನಾನು ಹಂಗೆ ಮಾತಾಡಿಲ್ಲ ಅಂತ ಹೇಳಿದರು ಓಕೆ ಥ್ಯಾಂಕ್ ಯು ಅಣ್ಣ ಥ್ಯಾಂಕ್ ಯು ಥ್ಯಾಂಕ್ ಯು ಕನ್ನಡಿಗರ ಮೆಚ್ಚಿನ ನಿಮ್ಮ ಟಿವಿ ಟ್ವೆಂಟಿ ಫೋರ್ ಕನ್ನಡ ನ್ಯೂಸ್ ವಾಹಿನಿ ಇದೀಗ ಟಿವಿಯಲ್ಲಿ ಲಭ್ಯ ಕರ್ನಾಟಕ ಮತ್ತು ದೇಶ ವಿದೇಶದ ಮುನ್ನೂರ ಅರವತ್ತು ಡಿಗ್ರಿ ಸುದ್ದಿ ಹಾಗೂ ಉತ್ತರ ಕರ್ನಾಟಕ ಬೆಳಗಾವಿ ಬಾಗಲಕೋಟೆ ಧಾರವಾಡ ಹಾವೇರಿ ಗದಗ ಬಿಜಾಪುರ ಜಿಲ್ಲೆಯ ಕ್ಷಣ ಕ್ಷಣದ ವಿವರವನ್ನು ಪಡೆಯುವುದಕ್ಕೆ ಟಿವಿ ಟ್ವೆಂಟಿ ಫೋರ್ ಕನ್ನಡ ನ್ಯೂಸ್ ವಾಹಿನಿಯನ್ನ ಲೈಕ್ ಮಾಡಿ ವಿಡಿಯೋಗಳನ್ನು ಶೇರ್ ಮಾಡಿ ಕಮೆಂಟ್ ಮಾಡುವ ಮೂಲಕ ನಮ್ಮ ವಾಹಿನಿಗೆ ಸಹಕಾರ ನೀಡಿ ಮತ್ತು ಚಾನಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ ಥ್ಯಾಂಕ್ ಯು